ಸಮಗ್ರ ದಕ್ಷಿಣ ಏಷ್ಯಾ ಸಿನಿಮಾ ರಂಗಕ್ಕೆ ಇದೊಂದು ಅತ್ಯಂತ ಹೆಮ್ಮೆಯ ವಿಷಯ. ಅದರಲ್ಲೂ ಕನ್ನಡ ಸಿನಿಮಾ ರಂಗಕ್ಕೆ ಇದೊಂದು ಐತಿಹಾಸಿಕ ಕ್ಷಣವಾಗಿದೆ. ಹೌದು, ಬೆಂಗಳೂರಿನ ಯುವ ಪ್ರತಿಭೆ ಚಲನಚಿತ್ರ ನಿರ್ದೇಶಕಿ ಅನೂಯ ಸ್ವಾಮಿಯವರ ಪಂಕಜ ಕಿರುಚಿತ್ರವು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಚಲನಚಿತ್ರೋತ್ಸವಗಳಲ್ಲಿ ಒಂದಾದ ಸನ್‌ಡಾನ್ಸ್ ಚಲನಚಿತ್ರೋತ್ಸವ 2026ಕ್ಕೆ ಅಧಿಕೃತವಾಗಿ ಆಯ್ಕೆಯಾಗಿದೆ. ಎಸ್, ಯುವ ನಿರ್ದೇಶಕಿ ಅನೂಯ ಸ್ವಾಮಿಯವರ ಪಂಕಜ ಕಿರುಚಿತ್ರವು ಸನ್‌ಡಾನ್ಸ್ ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾದ ಮೊಟ್ಟ ಮೊದಲ ಕನ್ನಡ ಕಿರುಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಪ್ರಾದೇಶಿಕ ಭಾರತೀಯ ಸಿನಿಮಾವೊಂದಕ್ಕೆ ಜಾಗತಿಕ ವೇದಿಕೆಯಲ್ಲಿ ಸಿಕ್ಕಿರುವ ದೊಡ್ಡ ಮನ್ನಣೆಯಾಗಿದೆ. ಸನ್‌ಡಾನ್ಸ್ ಚಲನಚಿತ್ರೋತ್ಸವವು ಸನ್‌ಡ್ಯಾನ್ಸ್ ಸಂಸ್ಥೆಯು ಆಯೋಜಿಸುವ ವಾರ್ಷಿಕ ಚಲನಚಿತ್ರೋತ್ಸವವಾಗಿದೆ. ಇದು ಅಮೆರಿಕದಲ್ಲಿ ನಡೆಯುವ ಅತಿ ದೊಡ್ಡ ಸ್ವತಂತ್ರ ಚಲನಚಿತ್ರೋತ್ಸವವಾಗಿದೆ. ಇನ್ನು ಈ ಚಲನಚಿತ್ರೋತ್ಸವಕ್ಕೆ ಶಾರ್ಟ್ ಫಿಲ್ಮ್ಗಳ ಆಯ್ಕೆ ಅನೇಕ ದೃಷ್ಟಿಕೋನಗಳಿಂದ ನಡೆಯುವ ಪ್ರಕ್ರಿಯೆ ಆಗಿದೆ. ಸನ್‌ಡಾನ್ಸ್ ಚಲನಚಿತ್ರೋತ್ಸವದಲ್ಲಿ ತಮ್ಮ ಚೊಚ್ಚಲ ಚಿತ್ರ ಪ್ರದರ್ಶನ ಮಾಡುತ್ತಿರುವ ಮೊದಲ ಕನ್ನಡತಿ ಅನೂಯ ಅವರು ನಿರ್ದೇಶಕಿಯಾಗಿ ಕನ್ನಡ ನಾಡಿಗೆ ಹೆಮ್ಮೆ ತಂದಿದ್ದಾರೆ. ಪ್ರಸ್ತುತ ಅನೂಯ ಸ್ವಾಮಿಯವರು ನ್ಯೂಯಾರ್ಕ್ನ ವಿಶ್ವವಿದ್ಯಾಲಯ ಟಿಶ್ ಸ್ಕೂಲ್ ಆಫ್ the ಆರ್ಟ್ಸ್ನಲ್ಲಿ ಫಿಲ್ಮ್ ಮತ್ತು ಟಿವಿ ನಿರ್ಮಾಣ MFA ಪದವಿ ಓದುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ಅನೂಯ ಅವರು ಕನ್ನಡವನ್ನು ಇದೀಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯುತ್ತಿದ್ದಾರೆ. ಮತ್ತೊಂದು ವಿಶೇಷ ಸಂಗತಿ ಎಂದರೆ ಆಸ್ಕರ್ ಪ್ರಶಸ್ತಿಯ ವಿಜೇತ ಖ್ಯಾತ ನಿರ್ದೇಶಕ ಸ್ಕೈಲಿ ಅವರ ಬಳಿ ಬೋಧನಾ ಸಹಾಯಕಿಯಾಗಿ ಕಾರ್ಯನಿರ್ವಹಿಸಿದ ಕೆಲವೇ ಕೆಲವು ಪ್ರತಿಭಾವಂತರಲ್ಲಿ ಅನೂಯ ಕೂಡ ಒಬ್ಬರು. ಇನ್ನು ಶಿಕ್ಷಣ ಮತ್ತು ನಿರ್ದೇಶನದ ಜೊತೆ ಅನೂಯ ಸ್ವಾಮಿಯವರು ಭಾರತದಲ್ಲಿ ಪಂಡು ಎಂಬ ಮಾಧ್ಯಮ ಕಂಪನಿಯನ್ನು ನಡೆಸುತ್ತಿದ್ದಾರೆ. ಇದು ನಿರೂಪಣಾ, ಸಿನಿಮಾ, ಸಾಕ್ಷ್ಯಚಿತ್ರಗಳು, ಪ್ರಾಯೋಗಿಕ ಚಲನಚಿತ್ರಗಳ ಮೂಲಕ ಸ್ವತಂತ್ರ ಕಥೆಗಳನ್ನು ಜಗತ್ತಿನ ಮೂಲೆ ಮೂಲೆಗೂ ತಲುಪಿಸುತ್ತಿದೆ. ಸನ್‌ಡ್ಯಾನ್ಸ್ 2026ರಲ್ಲಿ ಪಂಕಜ ಪ್ರದರ್ಶನದೊಂದಿಗೆ Anooya swamy ಸಿನಿಮಾ ರಂಗದಲ್ಲಿ ಹೊಸದೊಂದು ಕ್ರಾಂತಿ ಹುಟ್ಟುಹಾಕುತ್ತಿದ್ದಾರೆ. ಈ ಸಾಧನೆ ಕನ್ನಡ ಮತ್ತು ಭಾರತೀಯ ಸ್ವತಂತ್ರ ಚಲನಚಿತ್ರೋತ್ಸವ ನಿರ್ಮಾಪಕರಿಗೆ ಹೊಸ ಹೆಗ್ಗುರುತನ್ನು ನೀಡುವಂತಾಗಿದೆ. ಇನ್ನು ಈ ವಿಚಾರವಾಗಿ ಮಾತನಾಡಿದ ಅನೂಯ ಸ್ವಾಮಿಯವರು, ಈ ಪ್ರಶಸ್ತಿ ತನ್ನ ಪಂಕಜ ಕಿರುಚಿತ್ರದಲ್ಲಿ ಅಭಿನಯಿಸಿದ ಕಲಾವಿದರಿಗೆ, ನಿರೂಪಕರಿಗೆ ಹಾಗೂ ಕನ್ನಡಿಗರಿಗೆ ಸಲ್ಲುತ್ತದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದಿದ್ದಾರೆ. ಒಟ್ಟಾರೆ ಕನ್ನಡದ ಪ್ರತಿಭೆಯು ಅನೂಯ ಸ್ವಾಮಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರುನಾಡಿನ ಕೀರ್ತಿಯನ್ನೇ ಎತ್ತಿ ಹಿಡಿದಿದ್ದಾರೆ. ಅವರ ಈ ಸಾಧನೆ ಹೀಗೆ ಮುಂದುವರಿಯಲಿ ಎನ್ನುವುದೇ ನಮ್ಮೆಲ್ಲರ ಆಶಯ.